ಹಲೋ, ನಮಸ್ತೆ ಎಲ್ರಿಗೂ. Welcome back ನನ್ನ ಚಾನಲ್ಗೆ. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. Happy new year. ಈ ಹೊಸ ವರ್ಷದ ಮೊದಲನೇ ವಿಡಿಯೋ ಇವತ್ತು ನಾನು ಅಪ್ಲೋಡ್ ಮಾಡ್ತಾ ಇರೋದು. ಇವತ್ತಿನ ವಿಡಿಯೋನಲ್ಲಿ ನಾನು ಡಿಸೆಂಬರ್ 31 ಹಾಗೂ 1ನೇ ತಾರೀಕು ಏನೆಲ್ಲ ಮಾಡಿದ್ವಿ ನಾವು, ಹೇಗಿತ್ತು ನಮ್ಮ ನ್ಯೂ ಇಯರ್ ಅಂತ ಇವತ್ತಿನ ದಿವಸ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ವಿಡಿಯೋನ ತಪ್ಪದೆ ಕಡೆ ತನಕ ನೋಡಿ ಆಯಿತಾ. ಕೆಲವು ವಿಷಯಗಳನ್ನ ಶೇರ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ಮನೆಯಲ್ಲೇ ಗೋಬಿ ಮಂಚೂರಿನ ಸುಲಭವಾಗಿ ಹೇಗೆ ಮಾಡ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಶುರು ಮಾಡೋಣ. ನಾವೀಗ ಸ್ವಲ್ಪ ಮನೆ ಸಾಮಾನುಗಳು ತರಬೇಕಾಯ್ತು. ಸುಮಾರು ದಿನ ಆಗಿತ್ತಲ್ಲ ನಾನು ಹೊರಗಡೆ ಹೋಗಿ. ಸೊ ಕೆಲವಷ್ಟು ಸಾಮಾನುಗಳು, ದಿನಸಿ ಸಾಮಾನೆಲ್ಲ ನಾನು ಯೂಶ್ವಲಿ ಆರ್ಡ್ರ್ ಮಾಡಿಬಿಡ್ತಿದ್ದೆ ಆನ್ಲೈನು. ಬಟ್ ಕೆಲವು ಐಟಮ್ಸ್ ಎಲ್ಲ ನೀವು ಮಾಲ್ಗೆ, ಸೂಪರ್ ಮಾರ್ಕೆಟ್ಗೆ ಹೋಗಿ ತಗೊಂಡ್ರೆ ಚೆನ್ನಾಗಿ ಸಿಗುತ್ತೆ ಮತ್ತು ಸ್ವಲ್ಪ ಬೆಟರ್ ಪ್ರೈಸಲ್ಲಿ ಸಿಗುತ್ತೆ ಅಂತ ಅನಿಸ್ತು. ಹಾಗಾಗಿ ತುಂಬ ದಿವಸ ಆಗಿತ್ತಲ್ಲ, ಸರಿ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬಂದ್ಬಿಡೋಣ ಏನೆಲ್ಲ ಬೇಕು ಅಂತ ಹೇಳಿ ಇವಾಗ ಗ್ರಾಸರಿ ಶಾಪಿಂಗ್ ಬಂದಿದ್ದೀನಿ ನಾನು. ಯೂಶ್ವಲಿ ಸ್ಪಾರ್ ಸೂಪರ್ ಮಾರ್ಕೆಟಿಗೆ ಬರ್ತೀನಿ. ನಂದೆಲ್ಲ ಏನೇನು ಬೇಕು ಐಟಮ್ಸ್ ಎಲ್ಲ ತೊಗೊಳೋದಕ್ಕೆ, ಗ್ರಾಸರೀಸ್ ಎಲ್ಲ. ಗ್ರಾಸರೀಸ್ ಅಂದರೆ ನಾನು ಅಕ್ಕಿ, ಬೇಳೆ ಅದನ್ನೆಲ್ಲ ತರಿಸ್ಕೊಂಬಿಡ್ತೀನಿ ಆನ್ಲೈನಲ್ಲಿ, ಅಷ್ಟೇನಿದೆ ಅನ್ಸಲ್ಲ. ಬಟ್ ಈ ಲೈಕ್ ಟಿಶ್ಯೂ ರೋಲ್ ಆಗಿರ್ಬೋದು ಅಥವಾ ಲಿಕ್ವಿಡ್ ಡಿಟರ್ಜೆಂಟು ಮತ್ತು ವಾಷಿಂಗ್ ಲಿಕ್ವಿಡು ಅದೆಲ್ಲನೂ ಆನ್ಲೈನ್ಗಿಂತ ನೀವು ಸೂಪರ್ ಮಾರ್ಕೆಟ್ಗಳಲ್ಲಿ ತೊಗೊಂಡ್ರೆ ಬೆಟರ್ ಪ್ರೈಸಿಗೆ ಸಿಗುತ್ತೆ. ಮತ್ತು <laughs> ಹೊರಗಡೆ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬಂದರೆ ಒಂದು ಸ್ವಲ್ಪ ಮನ್ಸಿಗೆ ಬೆಟರ್ ಅನಿಸುತ್ತೆ. ಆಲ್ಮೋಸ್ಟ್ 3 ತಿಂಗಳಿಂದ ಎಲ್ಲೂ ಹೊರಗಡೆ ಹೋಗದೇ ಇರೋದ್ರಿಂದ ಒಂದು ಸ್ವಲ್ಪ ಹೊರಗೆ ಹೋಗಿ ಈ ಥರ ಎಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದರೆ ಚೆನ್ನಾಗಿ ಅನಿಸುತ್ತೆ ಅಂತ ಹೇಳಿ ಬಂದಿದ್ದೀನಿ. ಜೊತೆಗೆ ಸಮನ್ವಿ ಕೂಡ ಎಲ್ಲೂ ಕರ್ಕೊಂಡು ಹೋಗಿಲ್ಲ ಅಲ್ವಾ, ಇನ್ನೇನು ಅವಳು ರಜಾನೇ ಮುಗ್ದೋಗುತ್ತೆ. ಸರಿ ಪಾಪ ಅಟ್ಲೀಸ್ಟ್ ಈ ಥರ ಕರ್ಕೊಂಡು ಹೋದರೆ ಅವಳಿಗೆ ಏನು ಬೇಕೋ ಅದನ್ನು ಕೊಡಿಸ್ಕೊಂಡು ಬರೋಣ ಅಂತ ಹೇಳಿ ಬಂದ್ವಿ. ಅವಳು ಬಂದ ತಕ್ಷಣ ಅವಳಿಗೆ ಬೇಕಾಗಿರೋ ಬೊಂಬೆಗಳು, ಅದು ಇದು ಟಾಯ್ಸು ಮತ್ತು ಕೆಲವು ಬುಕ್ಸ್ ತೊಗೊಳ್ಬೇಕಾಗಿತ್ತು, ಕಲರಿಂಗು ಮತ್ತು ಪೇಂಟಿಂಗು ಬುಕ್ಸ್ ಎಲ್ಲ ತಗೊಂಡು ಜೊತೆಗೆ ಮಿಕ್ಕಿದ ಮನೆಗೆ ಬೇಕಾಗಿದ್ದ ಶಾಪಿಂಗ್ ಎಲ್ಲ ಮಾಡ್ತಾಯಿದ್ದೀವಿ. ಯೂಶಲಿ ಡಿಸೆಂಬರ್ 31 ಅಂದರೆ ನಾವು ಬೆಂಗಳೂರಲ್ಲೇ ಇರೋದಿಲ್ಲ, ಎಲ್ಲಾದರೂ ಬೀಚ್ ಕಡೆ ಹೊಟ್ಟೋಗಿರ್ತೀವಿ ಪ್ರತಿ ವರ್ಷ ಟ್ರಿಪ್ ಅಂತ ಹೇಳಿ. ಇದೇ ಮೊದಲನೇ ವರ್ಷ ಅನಿಸುತ್ತೆ ಮನೆಯಲ್ಲೇ ಇರೋದು. ಆಲ್ಮೋಸ್ಟ್ ಪ್ರತಿ ವರ್ಷವೂ ಹೋಗ್ತೀವಿ, ಆಲ್ಮೋಸ್ಟ್ ಬೀಚ್ ಕಡೆನೇ ಎಲ್ಲಾದರೂ ಹೋಗಿರ್ತೀವಿ. ಚೆನ್ನಾಗಿರುತ್ತೆ ಟ್ರಿಪ್ಪು, ಫ್ಯಾಮಿಲಿ ಜೊತೆ ಎಲ್ಲ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತ. ಈ ವರ್ಷ ಎಲ್ಲೂ ಆಗಿಲ್ಲ, because ನಮ್ಮ ಪುಟಾಣಿ ಇದ್ದಾನೆ ಅಲ್ವಾ, ಅದಕ್ಕೋಸ್ಕರ. ಮುಂದಿನ ವರ್ಷ ಅಂದ್ಕೊಂಬಿಟ್ಟಿದ್ದೀವಿ, ಮುಂದಿನ ವರ್ಷದಿಂದ ಏನೂ ಪ್ರಾಬ್ಲಮ್ ಇಲ್ಲ, ಪ್ರತಿ ವರ್ಷ ಹೋಗ್ಬೋದು ಟ್ರಿಪ್ ಅಂತ ಹೇಳಿ.
ಏನೂ ಇಲ್ಲ, ಅದೊಂದು ನೆವ ಅಷ್ಟೇ. ವರ್ಷದ ಕೊನೆ ಎಲ್ಲರೂ ಚೆನ್ನಾಗಿ ಆರಾಮಾಗಿ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಒಂದು ಮನಸ್ಸಿಗೆ ರಿಫ್ರೆಶ್ಮೆಂಟ್ ಇರುತ್ತೆ ಅಂತ ಹೇಳಿ ಹೋಗಿ ಬರ್ತೀವಿ. ಮತ್ತು ನಿಮ್ಮೆಲ್ಲರ ಹೊಸ ವರ್ಷದ ಆಚರಣೆ ಹೇಗಿತ್ತು? ನಾವೇನು ಆಚರಿಸ್ತೀನಿ ಅಂತ ಅಲ್ಲ, ಬಟ್ ಯೂಶಲಿ ಪ್ರತಿ ಒಬ್ರಿಗೂ ಈ ಹೊಸ ವರ್ಷ ಬಂತು ಅಂದರೆ ಎಲ್ಲರೂ ಒಟ್ಟಾಗಿ ಸೇರ್ತಾರೆ. ಫ್ರೆಂಡ್ಸ್ ಆಗಿರ್ಬೋದು, ಇಲ್ಲ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಎಲ್ಲ ಒಟ್ಟಾಗಿ ಸೇರಿ ಒಳ್ಳೊಳ್ಳೆ ಅಡುಗೆಗಳನ್ನ ಮಾಡಿಕೊಂಡು ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ಪಾರ್ಟಿ ಮಾಡಿಕೊಂಡು ಕಾಲ ಕಳೀತಾರೆ. ಅದು ಒಂಥರ ತುಂಬ ಚೆನ್ನಾಗಿರುತ್ತೆ. ಸೊ ಒಟ್ಟಿನಲ್ಲಿ ಎಲ್ಲರೂ ಒಟ್ಟಿಗೆ ಖುಷಿಯಾಗಿರೋದೇ ಒಂದು ದೊಡ್ಡ ಆಚರಣೆ ಅಷ್ಟೆ. ನಮ್ಮ ಸಮನ್ವಿ ಅಂತೂ ಶಾಪಿಂಗ್ ಎಲ್ಲ ಆಯಿತು, ಬಿಲ್ ಮಾಡಿಸ್ಕೊಂಡು ಇನ್ನೇನು ಹೊರಡೋಣ ಅಂತ ಬರ್ತಾ ಇದ್ದೀವಿ. ಅಂದರೆ ಇವಾಗ ಏನು ಮಾಲೆಲ್ಲ ಸುತ್ತಕ್ಕೆಲ್ಲ ಹೋಗೋದಿಲ್ಲ, ಜಸ್ಟ್ ಹೋಗಿದ್ದು ಗ್ರಾಸರೀಸ್ ತಗೊಂಡು ವಾಪಸ್ ಮನೆಗೆ ಹೋಗ್ತಾ ಇರೋದು. ಅವಳಲ್ಲಿ ಬೊಂಬೆ ತೊಗೊಂಡ್ಲಲ್ಲ, ಖುಷಿ ಆಗಲೇ ಅದ್ರ ಜೊತೆ ಆಟ ಶುರು ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಮತ್ತು ಅವಳಿಗೆ ಏನೇನು ಬೇಕೋ ಅಲ್ಲಲ್ಲೇ ತೆಗೆದು ತಿಂತಾ ಇರ್ತಾಳೆ. ಅದನ್ನು ಆಮೇಲೆ ನಾವು ತೊಗೊಂಡೋಗಿ ಬಿಲ್ ಮಾಡಿಸಿ ಆಮೇಲೆ ಮತ್ತೆ ಪ್ಯಾಕ್ ಮಾಡ್ಕೊಂಡು ಬರಬೇಕು. ನೀರು ಕುಡಿಬೇಕನ್ಸಿದ್ರು ಅಷ್ಟೇ, ಬ್ಯಾಗಲ್ಲಿ ನಾನು ನೀರು ಬಾಟಲ್ ಸೆಪ್ರೇಟಾಗಿ ತೊಗೊಂಡು ಹೋಗಿದ್ರು ಇಲ್ಲ, ಅದನ್ನು ಕುಡಿಯೋದಿಲ್ಲ. ಅಲ್ಲಿ ಸೂಪರ್ ಮಾರ್ಕೆಟಲ್ಲಿ ಇಟ್ಟಿರೋ ಚಿಕ್ಕ ಚಿಕ್ಕದು ವಾಟರ್ ಬಾಟಲ್ಸ್ ಇರುತ್ತಲ್ಲ, ಅದನ್ನೇ ತೊಗೊಂಡು ಕುಡಿದ್ಬಿಟ್ಟು ಇಟ್ಟಿರ್ತಾಳೆ. ಆಮೇಲೆ ನಾವು ಅದನ್ನು ಬಿಲ್ ಮಾಡಿಸ್ಕೊಂಡು ಬರಬೇಕು. ಈ ತಿಂಗಳ ಶಾಪಿಂಗ್ ಅಥವಾ ಪ್ರತಿ ತಿಂಗಳ ದಿನಸಿ ಶಾಪಿಂಗು ಯೂಶಲಿ ಹೇಗಿರೋದಂತಂದರೆ, ನಾವು ಚಿಕ್ಕವರಿದ್ದಾಗೂ ಇವಾಗಲೂ ಎಷ್ಟು ವ್ಯತ್ಯಾಸ ಇದೆ ಅಂತಂದರೆ, ನಿಮಗೆಲ್ಲ ನೆನಪಿರ್ಬೋದು, ನಾವೆಲ್ಲ ಚಿಕ್ಕವರಿದ್ದಾಗ ಹೇಗೆ ದಿನಸಿ ಪ್ರತಿ ತಿಂಗಳು ತರ್ತಾಯಿದ್ವಿ ಅಂತಂದರೆ, ಲಿಸ್ಟ್ ಮಾಡ್ಕೊಂಡು ಪಟ್ಟಿ ಮಾಡ್ಕೊಳ್ತಾ ಇದ್ವಿ. ನಮ್ಮಮ್ಮ ಏನೇ ಹೇಳೋರು, ಇಂಥದ್ದು ಖಾಲಿಯಾಗಿದೆ, ಅಕ್ಕಿ ಆಗಿರ್ಬೋದು, ಬೇಳೆ ಕಾಳುಗಳು ಅದು ಇದು ಅಂತ ಹೇಳಿ 1/4 kg, ಅರ್ಧ kg, 3/4 kg, ಅಕ್ಕಿ ಮಾತ್ರ ಸ್ವಲ್ಪ ಜಾಸ್ತಿ ಇರೋದು. ಸೊ ಇದನ್ನೆಲ್ಲ ಪಟ್ಟಿ ಮಾಡಿ ಅದಾದಮೇಲೆ ಅದನ್ನು ತಗೊಂಡು ಹೋಗಿ ಯಾವುದೋ ಒಂದು ಮನೆ ಹತ್ತಿರ ಇರೋದು ಒಂದು ಚಟ್ಟಿ ಅಂಗಡಿನೋ ಇನ್ನೊಂದು ಅಂಗಡಿಗೋ ಕೊಟ್ಟರೆ ಅವರು ಪ್ಯಾಕ್ ಮಾಡಿ ಇಟ್ಟಿರೋರು. ಅದಾದಮೇಲೆ ಅಪ್ಪಾಜಿನೋ ಯಾರೋ ಹೋಗಿ ತಗೊಂಡು ಬರ್ತಾಯಿದ್ರು, ಇಲ್ಲ ಅವರೇ ತಂದು ಹಾಕ್ಬಿಡೋರು ಸಮ್ಟೈಮ್ಸ್. ಇಷ್ಟೊಂದು ವ್ಯತ್ಯಾಸ ಇದೆ ಅಲ್ವಾ ಆಗಿನ ಕಾಲದ ಶಾಪಿಂಗಿಗೂ ಮತ್ತು ಈಗಿನ ಕಾಲದ ಶಾಪಿಂಗಿಗೂ ತುಂಬಾ ವ್ಯತ್ಯಾಸ ಇದೆ. ಈಗಲೂ ಸುಮಾರು ಜನ ಹಾಗೆ ಮಾಡ್ತಾರೆ, ಪಟ್ಟಿ ಬರೆದು ಅಂಗಡಿ ಕೊಟ್ಟು ತಂದು ಹಾಕೋದು ಅಂತೆಲ್ಲ. ಬಟ್ ನಾವಂತೂ ನನ್ನ ಜನ್ರೇಷನ್ ಅವ್ರು ಮೋಸ್ಟ್ಲಿ ಈ ಥರ ಎಲ್ಲ ಮಾಡಲಿಕ್ಕಿಲ್ಲ ಅನಿಸುತ್ತೆ. ಹೋಗೋದು ಸೂಪರ್ ಮಾರ್ಕೆಟ್ ಹೋಗಿ ಎಲ್ಲ ತೊಗೊಂಡು ಬರೋದು, ಇಲ್ಲ ಅಂತಂದರೆ ಆನ್ಲೈನ್ ಆರ್ಡರ್ ಮಾಡ್ಕೊಳ್ಳೋದು, ಇದೇ ಥರ ಆಗೋಗಿದೆ. ಆಯಾ ಕಾಲಕ್ಕೆ ತಕ್ಕಂಗೆ ಆಯಾ ಜನ್ರೇಷನ್ ತಕ್ಕಂಗೆ ಎಲ್ಲ ನಾವು ಒಗ್ಗಿ ಹೋಗಿದ್ದೀವಿ. ಸೊ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಾಯಿತು. ಬಂದ ತಕ್ಷಣ ಸಮನ್ವಿ ಡ್ರೆಸ್ಸು, ಹೊಸ ಡ್ರೆಸ್ ಬೇರೆ ತೊಗೊಂಡ್ಬಿಟ್ಲು. ಕೆಲವು ನೈಟ್ ಡ್ರೆಸ್ ಎಲ್ಲ ಬೇಕಾಗಿತ್ತು. ಸೊ ಅದನ್ನೆಲ್ಲ ಹಾಕ್ಕೊಂಡು ಇಮಿಡಿಯೇಟಾಗಿ ಹೊಸದಾಗಿ ತೊಗೊಂಡು ಬಂದಿರೋದು ಇದು ಫಿಶಿಂಗ್ ಸೆಟ್ ಅಂತೆ. ಸೊ ಏನೋ ಫಿಶಿಂಗ್ ಮಾಡೋ ಥರ ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯ್ತಿದು. ಸೊ ಅಮ್ಮ ಊಟ ಮಾಡಿಸ್ತಾ ಇದ್ದಾರೆ ಅವಳಿಗೆ, ಹಂಗೆ ಹೋಗ್ತಾ ಇದೆ. ಈ ಥರ ಆಟ ಆಡ್ಕೊಂಡು ಊಟ ಮಾಡಿಸ್ತಿದ್ರೆ ಅವಳಿಗೆ ಊಟ ಹೋಗೋದೇ ಗೊತ್ತಾಗಲ್ಲ. ಇಲ್ಲ ಅಂತಂದರೆ ತುಂಬ ಪೂಸಿ ಹೊಡಿಬೇಕು, ಎಲ್ಲ ಟ್ಯಾಬ್ ಹಾಕಬೇಕು, ಅದು I mean tab ಕೊಡಬೇಕು ಅವಳಿಗೆ, ಆ ಥರ ಏನಾದರೂ ಮಾಡ್ತಾನೆ ಇರಬೇಕು. ಊಟದ ವಿಷಯದಲ್ಲಂತೂ ಮಕ್ಕಳು ತುಂಬ ಬೇಜಾರು ಮಾಡಿಬಿಡ್ತಾರೆ ಅಂತ ಅನಿಸುತ್ತೆ. ಎಷ್ಟೊಂದು ಸತಾಯಿಸ್ಬೇಕು, ನನಗೆ ಜ್ಞಾಪಕನೇ ಇಲ್ಲ. ನಾವೆಲ್ಲ ಚಿಕ್ಕವರಿದ್ದಾಗ ಊಟ ಮಾಡು ಅಂತ ತಿನ್ನಿಸಿದ್ದು ಮಾಡಿದ್ದೆಲ್ಲ ಸುಮ್ಮನೆ ತಟ್ಟೆಗೆ ಹಾಕ್ಕೊಟ್ಬಿಡೋರು, ನಾವು ತಿಂತಾಯಿದ್ವಿ. ಸೊ ಈಗಿನ ಮಕ್ಳಿಗೆ ಅದು ಯಾಕೆ ಅಷ್ಟೊಂದು ಪೂಸಿ ಹೊಡಿಬೇಕು ನನಗಂತೂ ನಿಜವಾಗ್ಲೂ ಗೊತ್ತಿಲ್ಲ. ನಿಮ್ಮ ಮನೆಗಳಲ್ಲೂ ಹಾಗೇನಾ ಮಕ್ಕಳು ಊಟ ಮಾಡೋದಿಲ್ವಾ, ಅಥವಾ ನಮ್ಮ ಸಮನ್ವಿನ ಈ ಥರನ ಅರ್ಥನೇ ಆಗೋದಿಲ್ಲ ನನಗೆ. ಒಟ್ಟಿನಲ್ಲಿ ಹೇಗೋ ಏನೋ ಒಂದು ಆಟ ಆಡ್ಕೊಂಡು ಏನೋ ಒಂದು ನೋಡ್ಕೊಂಡು ಹೊಟ್ಟೆಗೆ ಹೋದರೆ ಸಾಕು ಅಂತ ಅನಿಸ್ಬಿಡುತ್ತೆ ಸಮ್ಟೈಮ್ಸ್. ಅವಳಿಗೆ ಇಷ್ಟವಾಗಿರೋದಾದರೆ ಬೇಗ ತಿನ್ಕೊಂಬಿಡ್ತಾಳೆ, ಇಷ್ಟ ಆಗಿಲ್ಲ ಅಂತಂದ್ರೇ ಅದು ಇದು ತರಲೆ ಮಾಡೋದು ಜಾಸ್ತಿ. ಸೊ ಅಮ್ಮ ಇವತ್ತು ಮೆಂತ್ಯ ಬಾತ್ ಮಾಡಿದರು. ಸೊ ಅದು ಅವಳಿಗೆಲ್ಲ ಅದು ತುಂಬ ಇಷ್ಟ ಆಗುತ್ತೆ. ಸೊ ಅದನ್ನು ತಿನ್ನಿಸ್ತಾ ಇದ್ದಾರೆ. ಬೇಗ ಆಟದ ಜೊತೆಗೆ ಊಟನೂ ಆಗೋಯ್ತು ಇವತ್ತು. ನಾವು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ನಮ್ಮನೆ ಗುಂಡಣ್ಣ ಎದ್ದು ಆಟ ಆಡ್ತಿದ್ದ. ಹಾಲು ಕೊಟ್ಟು ಮಲಗಿಸ್ಬಿಟ್ಟು ಹೋಗಿದ್ದೆ, ಮತ್ತು ಹಾಲು ತೆಗೆದಿಟ್ಟು ಹೋಗಿರ್ತೀನಿ ಯೂಶಲಿ, ಎದ್ದರೆ ಅಳ್ತಾನೇನೋ ಅಂತ ಹೇಳಿ. ಮತ್ತು ಎದ್ದು ಒಂದು ಸ್ವಲ್ಪ ಹಾಲು ಕುಡ್ಕೊಂಡಿದ್ದ, ಎದ್ದು ಆಟ ಆಡ್ತಾಯಿದ್ದ. ಸರಿ ಬಂದು ಅವನ ಜೊತೆ ಎಲ್ಲ ಸ್ವಲ್ಪ ಆಟ ಆಡಿ ಊಟ ಎಲ್ಲ ಮುಗಿಸಿ ತೊಗೊಂಡು ಬಂದಿದ್ದ ಸಾಮಾನೆಲ್ಲ ತೆಗೆದಿಡ್ತಾ ಇದ್ದೀನಿ. ನೋಡಿ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಸಾಮಾನುಗಳಿಲ್ಲೇ ಇದೆ. ಮ್ಯಾಕ್ಸಿಮಮ್ ಇವ್ನ ಡೈಪರೇ ಇದೆ. ಅದಲ್ಲದೆ ಮತ್ತು toilet cleaners, floor cleaner, dish wash cleaner, ಬರೀ ಇಂಥದ್ದೇ ಇದೆ. ಮತ್ತು ಡಸ್ಟ್ಬಿನ್ನು ಒಂದು ತೊಗೊಂಡು ಬಂದೆ ದೊಡ್ಡದು, ಅದನ್ನೆಲ್ಲ ತೆಗೆದಿಡ್ತಾ ಇದ್ದೀನಿ ಇವಾಗ. ಈ 2024ರಲ್ಲಿ ನನಗೆ ಏನೆಲ್ಲ ಆಯಿತು ಒಂದು ಕ್ವಿಕ್ ರಿವೈಂಡ್ ಮಾಡ್ಕೊಂಡು ಬಂದ್ಬಿಡೋಣ. ಆ ವರ್ಷ ಅಂದರೆ ಇವಾಗ ನೀವು ನೋಡ್ತಾ ಇರೋದು ಡಿಸೆಂಬರ್ 31ರ ವೀಡಿಯೋ ಆಗಿರೋದ್ರಿಂದ ಇಡೀ ವರ್ಷ ಏನಾಯಿತು ಅಂತ ಒಂದು ಸ್ವಲ್ಪ ಫಾಸ್ಟ್ ಫಾರ್ವರ್ಡಲ್ಲಿ ಹೇಳ್ಬಿಡೋಣ ಅಂತ ಅನ್ನಿಸ್ತಾ ಇದೆ. ಈ ವರ್ಷ ಅಂತೂ ನನಗೆ ತುಂಬಾ ಚೆನ್ನಾಗಿತ್ತು. ವರ್ಷದ ಶುರುನಲ್ಲೇ ನನಗೆ ನನ್ನ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯಿತು. ಅದಾದಮೇಲೆ ನನಗೆ 1 ಲಕ್ಷ ಸಬ್ಸ್ಕ್ರೈಬರ್ ಆಗಿ ಸಿಲ್ವರ್ ಬಟನ್ ಬಂತು. ವೀಡಿಯೋಸ್ ಎಲ್ಲ ಮಿಲಿಯನ್ಸ್ ಆಫ್ ವ್ಯೂಸ್ ಹೋಯಿತು. ಸುಮಾರು ಜನ ಸಬ್ಸ್ಕ್ರೈಬರ್ಸು, ಸುಮಾರು ಜನ ವ್ಯೂವರ್ಸು, ರೆಕಗ್ನಿಷನ್ನು ಮತ್ತು ನಿಮ್ಮೆಲ್ಲರ ಪ್ರೀತಿ ಇಷ್ಟು ಈ ವರ್ಷ ನನಗೆ ಸಿಕ್ಕಿದೆ. ಎಸ್ಪೆಷಲಿ ಫಸ್ಟ್ ಹಾಫಲ್ಲಿ ತುಂಬಾ ಚೆನ್ನಾಗಿತ್ತು. ಸೆಕೆಂಡ್ ಹಾಫಿಂದ ಬೇರೆ ಥರ ವೀಡಿಯೋಸ್, ಅಂದರೆ ನಂದು ಲಾಂಗ್ ವೀಡಿಯೋಸ್ ಎಲ್ಲ ಜಾಸ್ತಿ ವ್ಯೂಸ್ ಹೋಗೋದು, ಒಳ್ಳೊಳ್ಳೆ ವ್ಯೂವರ್ಸು, ಒಳ್ಳೊಳ್ಳೆ ಕಮೆಂಟ್ಸು, ವೆರಿ ನೈಸ್ ಸಬ್ಸ್ಕ್ರೈಬರ್ count, ಇಷ್ಟೆಲ್ಲ ಈ ವರ್ಷ ಆಗಿದೆ. ಈ ವರ್ಷ ನನ್ನ ಯೂಟ್ಯೂಬ್ ಜರ್ನಿ ಅಂತೂ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ತುಂಬಾ ಖುಷಿ ಕೊಟ್ಟಿದೆ, ತುಂಬಾ ಸಾರ್ಥಕ ಅನಿಸಿದೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದಕ್ಕೂ. ನಿಮ್ಮಂಥ ಒಳ್ಳೆ ಸಬ್ಸ್ಕ್ರೈಬರ್ಸ್, ವ್ಯೂವರ್ಸ್ ಮತ್ತು ನೀವೆಲ್ಲ ಮಾಡೋ ಒಂದು ಒಳ್ಳೊಳ್ಳೆ ಕಮೆಂಟ್ಸ್ ಆಗಿರ್ಬೋದು ನನಗೆ ಎಷ್ಟು ಎನ್ಕರೇಜ್ಮೆಂಟ್ ಕೊಟ್ಟಿದೆ ಇನ್ನೂ ಯೂಟ್ಯೂಬ್ ಮಾಡೋದಕ್ಕೆ ಅಂತಂದರೆ. ಮಗು ಆದಮೇಲೆ ಸಹ ಬ್ರೇಕ್ ತೊಗೊಂಡಿದ್ರು ನಿಮ್ಮ ಯಾವಾಗ ವೀಡಿಯೋ ಮಾಡ್ತೀನಿ, ನಿಮ್ಮೆಲ್ಲರ ಜೊತೆ ಯಾವಾಗ ಮಾಡ್ತೀನಿ ಅಂತಲೇ ಅನಿಸ್ತಾ ಇತ್ತು. ಸೊ ಯೂಟ್ಯೂಬ್ ಜರ್ನಿ ತುಂಬಾ ಚೆನ್ನಾಗಿತ್ತು 2024ರಲ್ಲಿ. ಜೊತೆಗೆ ನಮ್ಮ ಮುದ್ದು ಪುಟಾಣಿ ಕೃಷ್ಣ ನಮ್ಮ ಮನೆಗೆ ಬಂದಿದ್ದು ಮತ್ತೊಂದು ಖುಷಿ ಖುಷಿ ವಿಷಯ 2024ರಲ್ಲಿ. ಒಟ್ಟಾರೆಯಾಗಿ 2024 ಸಮಪ್ ಮಾಡಿ ಹೇಳಬೇಕಂದ್ರೆ ತುಂಬಾ ಖುಷಿಯಾಗಿತ್ತು. ಎಲ್ಲ ಖುಷಿಕರವಾದ ವಿಷಯಗಳೇ ನಡೀತು, ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು.
ನ್ಯೂ ಇಯರ್ ದಿನ ಸಾಯಂಕಾಲದ ವಿಡಿಯೋ ಈಗ ನೀವು ನೋಡ್ತಾ ಇರೋದು. ನಿನ್ನೆ ದಿನ ಮತ್ತೆ ವಿಡಿಯೋ ಮಾಡ್ಕೊಳಕ್ ಆಗಲೇ ಇಲ್ಲ. ಅದು ಇದು ಕೆಲಸ ಅದು ಮಾಡಿಕೊಂಡು ಮಗು ಅಳ್ತಾ ಇದ್ದ, ಅದು ಇದು ಮಾಡ್ಕೊಂಡು ಮಾಡಿ ನೋಡೋಕ್ಕೆ ಆಗಲಿ, ಮತ್ತೆ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಸೊ ಈಗ ಸಮನ್ವಿಗೆ ಗೋಬಿ ಮಂಚೂರಿ ಬೇಕಂತೆ, ತುಂಬ ದಿವಸದಿಂದ ಕೇಳ್ತಾ ಇದ್ದಾಳೆ. ಸರಿ ಇವತ್ತು ಮಾಡ್ಕೊಟ್ಬಿಡೋಣ ಅಂತ ಹೇಳಿ ಗೋಬಿ ತರಿಸ್ಕೊಂಡಿದ್ದೆ. ಸ್ವಿಗ್ಗಿ ಇನ್ಸ್ಟಾಮಾರ್ಟಲ್ಲಿ ಇವಾಗಿದೆ ನಮಗೆ ಫ್ರೆಂಡು. ಎಲ್ಲೂ ಹೋಗಿ ಪ್ರತಿದಿನ ತರಕಾರಿ ತರೋಕ್ಕಾಗಲ್ಲ, ಆಗದಿರೋ ದಿನ ಸಡನ್ನಾಗಿ ಬೇಕಾಗಿರೋದಾಗ ಆರ್ಡ್ರ್ ಮಾಡಿ ತರಿಸ್ಕೊಂಬಿಡ್ತೀನಿ. ಸೊ ಇವಾಗ ನಾನು ಗೋಬಿ ಮಂಚೂರಿ ಮಾಡ್ತಾ ಇದ್ದೀನಿ. ಸೊ ಅಮ್ಮ ಅಪ್ಪ ಎಲ್ಲ ಬಂದರು. ಸೊ ಇವತ್ತು ಸಂಜೆಗೆ ನನ್ನ ತಮ್ಮ ತಮ್ಮ ಪಾಪು ಎಲ್ಲ ಬರ್ತಾ ಇದ್ದಾರೆ. ಸೊ ಅವರು ಈಗ ಅವ್ರಿಗೂ ಎಲ್ಲರಿಗೂ ಆಗತ್ತೆ ಅಂತ ಹೇಳಿ ಗೋಬಿ ಮಂಚೂರಿ ಮಾಡ್ತಾ ಇದ್ದೀನಿ ಅಂತ. ಸೊ ನಿಮ್ಮ ಜೊತೆ ರೆಸಿಪಿ ಶೇರ್ ಮಾಡೋಣ ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೀನಿ.
ಫಸ್ಟ್ ಟೈಮ್ ನಮ್ಮ ಮನೇಲಿ ಗೋಬಿ ಮಂಚೂರಿ ಮಾಡ್ತೀನಿ.
ಹೌದು.
ನೀನ್ ಮಾಡ್ತೀಯ, ನಾನು ಮಾಡ್ತೀನಿ ಇವತ್ತು.
ನಿನ್ ಕಿಚನಲ್ಲಿ ನೀನು ಗೋಬಿ ಮಂಚೂರಿ ಮಾಡ್ತಾ ಇದೀಯಾ?
ಇಲ್ಲ, ಗೋಬಿ ಅಲ್ಲ.
ಮತ್ತೆ?
ಬೋಂಡ, ಖಾರ ಬೋಂಡ, ಮಸಾಲ ಬೋಂಡ.
ಮಸಾಲ.
ಸ್ವೀಟ್ ಅಂಡ್ ಖಾರ ಮಸಾಲ ಬೋಂಡ.
ಆಯ್ತಮ್ಮ, ಆಯ್ತು. ಸೊ ನೀನು ಸ್ವೀಟ್ ಆ್ಯಂಡ್ ಖಾರ ಮಸಾಲ ಬೋಂಡ ಮಾಡು, ನಾನು ಗೋಬಿ ಮಂಚೂರಿ ಮಾಡ್ತೀನಿ, ಸರಿನಾ?
ಗೋಬಿ.
ಸೊ ಹಿಂದಿನ ದಿನ ವೀಡಿಯೋ ಮಾಡ್ಕೊಳಕ್ಕೆ ಆಗಲೇ ಇಲ್ಲ. ಆಮೇಲೆ ಮನೆಗೆ ಬಂದು ಅದೆಲ್ಲ ಎತ್ತಿಟ್ಟು ಅದಾದಮೇಲೆ ಸಂಜೆ ಮೇಲೆ ಏನೋ ಮಾತಾಡ್ಕೊಂಡು ಕೂತಿದ್ವಿ. ಅದಾದಮೇಲೆ ಮರ್ತೇ ಹೋಯಿತು ವೀಡಿಯೋ ಮಾಡ್ಕೊಳ್ಳೋದೇನೆ. ಆಮೇಲೆ ಮಾಡ್ಕೊಳ್ಳಿಲ್ಲ. ಮತ್ತು ಮಾರನೇ ದಿನ ಬೆಳಗ್ಗೆ ಎಲ್ಲ ತಿಂಡಿ ಗಿಂಡಿ ಎಲ್ಲ ಮುಗಿಸಿ ಮಧ್ಯಾಹ್ನ ಊಟನೂ ಮುಗಿಸಿ ಕೂತಿದ್ವಿ. ಅದಾದಮೇಲೆ ಸಂಜೆ ಮೇಲೆ ಸಮನ್ವಿ ಗೋಬಿ ಮಂಚೂರಿ ಮಾಡಮ್ಮ ಪ್ಲೀಸ್ ಅಂತಂದ್ಲು. ಸರಿ, ಅವಳದು ರಜೆ ಮುಗ್ದೋಗುತ್ತಲ್ಲ, ಇವತ್ತು ಮಾಡೇ ಕೊಟ್ಬಿಡೋಣ ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಜಾನ್ ಫಸ್ಟ್ ನನಗಂತೂ ತುಂಬ ನಾರ್ಮಲಾಗೇ ಇತ್ತು. ಮಾಮೂಲಿ ಅಂತೆ ಪ್ರತಿದಿನ ಹೇಗಿರುತ್ತೋ ಅದೇ ಥರನೇ ಇತ್ತು. ಅಂದು ಅಷ್ಟೇ ನಂಗೆ ವಿಶೇಷ ಅಂತ ಅನಿಸಿಲ್ಲ ಈ ವರ್ಷ ಅಂತೂ. ಇನ್ನೊಂದೇನು ಗೊತ್ತಾ, ಈ ಜನವರಿ 1 ಕೆಲವು ಸೆಲೆಬ್ರೇಷನ್ಸ್ ಎಲ್ಲ ಏನು ಗೊತ್ತಾ, ನಾವು ಸ್ಕೂಲು ಕಾಲೇಜೆಲ್ಲ ಆಫೀಸ್ಗಳಿಗೆ ಹೋದರೆ ಅದೊಂಥರ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಫ್ರೆಂಡ್ಸು ಎಲ್ಲರೂ ಸೇರಿಕೊಂಡು ಹೇಳ್ಕೊಂಡು ಮಾಡಿಕೊಂಡು ಆಚರಿಸಿದಾಗ ಚೆನ್ನಾಗಿರುತ್ತೆ. ಅದರ್ವೈಸ್ ನಾವು ಮನೆಯಲ್ಲೇ ಇದ್ದರೆ, ನಮ್ಮ ಮಾಮೂಲಿ ರೊಟೀನ್ ಮಾಡ್ಕೊಂಡಿದ್ರೆ ಆ ದಿನ ಏನು ನಮಗೇನು ಅಷ್ಟು ಸ್ಪೆಷಲ್ ಅನಿಸಲ್ಲ. ಎಸ್ಪೆಷಲಿ ಈ ವರ್ಷ ನನಗೆ ಹಾಗೆ ಅನ್ನಿಸ್ತು. ಸರಿ, ಮತ್ತೀಗ ಗೋಬಿ ಮಂಚೂರಿಯನ್ ಹೇಗೆ ಮಾಡ್ತಿದ್ದೀನಿ ಅಂತ ನೋಡೋಣ.
ಗೋಬಿ ಇಲ್ಲಿ ಹೆಚ್ಚಿಟ್ಕೊಂಡಿದ್ದೀನಿ. ತುಂಬ ದಪ್ಪಕ್ಕೂ ಹೆಚ್ಕೊಂಡಿಲ್ಲ ಅಥವಾ ತುಂಬ ಸಣ್ಣಕ್ಕೂ ಇಲ್ಲ. ಕರೆದ್ರೆ ಎಣ್ಣೆನಲ್ಲಿ ಸ್ವಲ್ಪ ಇದಾಗುತ್ತೆ. ತುಂಬ ದಪ್ಪಕ್ಕಿದ್ರೆ ರುಚಿ ಚೆನ್ನಾಗಿರಲ್ಲ. ಸಣ್ಣಕ್ಕಿದ್ರೆ ಚೆನ್ನಾಗಿ ಎಣ್ಣೆಲಿ ಕರೆದಾಗ ರುಚಿ ಚೆನ್ನಾಗಿರುತ್ತೆ. ಮತ್ತು ಮಂಚೂರಿಯನ್ ಮಾಡ್ಬೇಕಾದ್ರೂ ತಿನ್ನೋಕೆ ಚೆನ್ನಾಗಿರುತ್ತೆ. ಸೊ ಈ ಥರ ಮಾಡ್ಕೊಂಡಿದ್ದೀನಿ. ಇವಾಗ ಬಿಸಿನೀರು ಹಾಕಿ ಒಂದು 10 ನಿಮಿಷ ನೆನೆಯೋಕೆ ಇಡ್ತೀನಿ.
ಅದು ಹುಳ, ಕೆಮಿಕಲ್ಸ್ ಅದು ಇದು ಎಲ್ಲ ಇರುತ್ತಲ್ವ, ಸೊ ಹಾಗಾಗಿ ಒಂದು ಸ್ವಲ್ಪ ಬಿಸಿ ಬಿಸಿ ಕೊತ ಕೊತ ಕುದಿಯೋ ನೀರಲ್ಲಿ ಒಂದು ಸ್ವಲ್ಪ ಅರಿಶಿನ ಹಾಕಿದ್ರೆ ಸ್ವಲ್ಪ ಹುಳ ಗಿಳ ಏನಾದರೂ ಇದ್ದರೆ ಅದು ಸತ್ತೋಗುತ್ತೆ. ಮತ್ತು ಕೆಮಿಕಲಿಂದ ಹಾರ್ಶ್ ಎಫೆಕ್ಟ್ಸ್ ಏನಾದರೂ ಇದ್ದರೆ ಹೋಗ್ಬಿಡುತ್ತೆ. ಅರಿಶಿನ ಹಾಕಿದ್ರೆ ಒಳ್ಳೆಯದು ಅಂತ ಹೇಳಿ. ಬಟ್ ಇತ್ತೀಚೆಗೆ ನಾನೊಂದು ಆರ್ಟಿಕಲ್ ಬೇರೆ ಓದಿದೆ ಅರಿಶಿನದ ಬಗ್ಗೆ. ಅರಿಶಿನದಲ್ಲಿ ಎಷ್ಟು ಲೆಡ್ ಮಿಕ್ಸ್ ಮಾಡಿರ್ತಾರೆ ಅಂದರೆ ನಾವು ರೆಡಿಮೇಡಾಗಿ ತೊಗೊಳ್ತೀವಲ್ವ ಅರಿಶಿನದ ಪುಡಿಗಳ ಪ್ಯಾಕೆಟ್, ಅದರಲ್ಲಿ ಎಷ್ಟು ಲೆಡ್ ಮಿಕ್ಸ್ ಮಾಡಿರ್ತಾರೆ ಅಂತಂದರೆ, ಆ ಅರಿಶಿನ ನಾವೆಷ್ಟು ಇಮ್ಯುನಿಟಿ ಬೂಸ್ಟರ್ ಅಂತ ಅಂತೀವಿ, ಅಷ್ಟು ಆಪೋಸಿಟಾಗಿ ನಮಗೆ ದೇಹದ ಮೇಲೆ ಕೆಲಸ ಮಾಡುತ್ತೆ ಅಂತ ಒಂದು ಆರ್ಟಿಕಲ್ ಓದಿದೆ. ಎಷ್ಟು ನಿಜ ಎಷ್ಟು ಸುಳ್ಳು ನನಗೆ ಗೊತ್ತಿಲ್ಲ, ಬಟ್ ಕೇಳಿದ್ರೇ ಭಯ ಆಗುತ್ತೆ. ಯಾವುದು ನಾವು ರೆಡಿಮೇಡ್ ಪ್ರಾಡಕ್ಟ್ಸ್ ತೊಗೊಳಕ್ಕೆ ಹೋದ್ರೇನು ಅದರಲ್ಲಿ ಏನಾದರೂ ಒಂದು ಕಲಬೆರಕೆ ಇರುತ್ತೆ, ಯಾವುದಾದ್ರೂ ಒಂದು ಕೆಮಿಕಲ್ ಯೂಸ್ ಮಾಡಿರ್ತಾರೆ. ಊಟ ಮಾಡೋದಕ್ಕೆ ಭಯ ಆಗ್ಬಿಡುತ್ತೆ ನಿಜವಾಗ್ಲೂ. ಎಲ್ಲದೂ ಹೋಮ್ ಮೇಡ್ ಮಾಡೋದೇ ಬೆಟರಪ್ಪ ಅಂತ ಅನ್ಸಲಿಕ್ಕೆ ಶುರುವಾಗ್ಬಿಡುತ್ತಲ್ವ. ಒಂದೊಂದ್ಸಲಿ ಭಯನೂ ಆಗ್ಬಿಡುತ್ತೆ, ಫ್ಯೂಚರ್ ಜನ್ರೇಷನ್ ಹೇಗಪ್ಪ ಎಲ್ಲ ಅಡಲ್ಟ್ರೇಟೆಡ್ ಪ್ರಾಡಕ್ಟ್ಸೇ ಸಿಗ್ತಾ ಇದೆಯಲ್ಲ ಅಂತ. ಆದಷ್ಟು ಎಲ್ಲನೂ ಮನೇಲೇ ಮಾಡ್ಕೊಳ್ಳೋದು ಬೆಸ್ಟ್ ಅನಿಸುತ್ತೆ ನಮ್ಮ ಆರೋಗ್ಯ ದೃಷ್ಟಿಯಿಂದ. ಸೊ ಇಲ್ಲಿ ಗೋಬಿಗೆ ಬಿಸಿ ನೀರು ಹಾಕಿ ಇಟ್ಟಿದ್ದೀನಿ. ಅದು ಆಗೋ ಅಷ್ಟರಲ್ಲಿ, ಅಂದರೆ ಆಗೋದಂದರೆ ಒಂದು 2 ನಿಮಿಷ ಇರಬೇಕು. ಅಷ್ಟರಲ್ಲಿ ನಾನಿಲ್ಲಿ ಏನೇನು ಬೇಕೋ ಅದೆಲ್ಲ ಹೆಚ್ಕೊಳ್ತಾ ಇದ್ದೀನಿ. ಏನಿಲ್ಲ, ಈರುಳ್ಳಿ ಮತ್ತು ಸ್ಪ್ರಿಂಗ್ ಆನಿಯನ್ಸ್ ಏನಂತಾರೆ ಈರುಳ್ಳಿ ಕಾವು, ಅದನ್ನೆಲ್ಲ ಬೆಳ್ಳುಳ್ಳಿ ಇಷ್ಟನ್ನು ಹೆಚ್ಚಿಟ್ಕೊಳ್ತಾ ಇದ್ದೀನಿ.
ಅಜ್ಜಿ ಅಜ್ಜಿ ಎಷ್ಟೆಲ್ಲ ಫುಲ್ ವಯಸ್ಸಾದ ಅಜ್ಜಿ ಇರ್ತಿದ್ರಲ್ಲ, ಅವರೆಲ್ಲ ಹಿಂಗೆ ಎಲ್ಲಾಡ್ಕೆ ಕುಟ್ಕೊಂಡು ತಿನ್ನೋರು. ಹಂಗೆ ನೀನು ಕುಟ್ತಾ ಕೂತಿದ್ಯಾ ಸಮನ್ವಿ ಅಜ್ಜಿ.
ಎಲ್ಲ ಹೆಚ್ಕೊಂಡು ರೆಡಿ ಆಯಿತು. ಈಗ ಕಲ್ಸ್ಕೊಳ್ಳೋಕೆ ಹಾಕ್ಕೊಳ್ತಾ ಇದ್ದೀನಿ. ಮೊದಲಿಗೆ ಒಂದು ಬಟ್ಲು ತೊಗೊಂಡು ಅದಕ್ಕೆ ಕಾರ್ನ್ಫ್ಲೋರ್ ಒಂದು ದೊಡ್ಡ ಚಮಚದಷ್ಟು ಹಾಕ್ಕೊಳ್ಳಿ. ನಾನು ಕಣ್ಣು ಅಳತೆಯಲ್ಲಿ ಹಾಕ್ಕೊಳ್ತೀನಿ. ನಿಮಗೆ ಚಮಚದ ಲೆಕ್ಕ ಹೇಳಬೇಕಂದ್ರೆ 2 ದೊಡ್ಡ ಚಮಚದಷ್ಟು ಕಾರ್ನ್ಫ್ಲೋರು ಮತ್ತು 2 ಚಮಚದಷ್ಟು ಮೈದಾ. ನಾನು ಮೈದಾ ನಮ್ಮ ಮನೇಲಿ ಖಾಲಿಯಾಗಿ ಹೋಗಿತ್ತು, ನಾನು ನೋಡ್ಕೊಂಡೇ ಇರಲಿಲ್ಲ. ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ನೀವು ಬೆಟರ್ ಮೈದಾ ಹಾಕ್ಕೊಂಡ್ರೆ ಬೈಂಡಿಂಗ್ ಚೆನ್ನಾಗಿರುತ್ತೆ. ಉಪ್ಪು ಮತ್ತು ಕಾಳು ಮೆಣಸಿನ ಪುಡಿ ಮತ್ತು ಅಚ್ಕಾರದ ಪುಡಿ, ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟು ಮತ್ತು ಒಂಚೂರು ಉಪ್ಪು, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ತುಂಬ ತೆಳು ಮಾಡ್ಕೊಂಡ್ರೇನು ಅದು ಕೋಟಿಂಗ್ ಬೈಂಡಿಂಗ್ ಆಗೋದಿಲ್ಲ. ನನಗೆ ಅದೇ ಆಯಿತು, ಆ ಮೈದಾ ಇರಲಿಲ್ವಲ್ಲ, ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದು, ಅದು ಬೈಂಡಿಂಗ್ ಸರಿಯಾಗಿ ಆಗಲಿಲ್ಲ. ಅದಕ್ಕೆ ಆಮೇಲೆ ಒಂದು ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡೆ ನಾನು. ನೀವು ಮನೇಲಿದ್ದರೆ 2-2 ಚಮಚ ಮೈದಾ ಹಿಟ್ಟು ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ಕಾರ್ನ್ಫ್ಲೋರ್ ಜೊತೆಗೆ. ಸೊ ಇಷ್ಟನ್ನು ಹಾಕ್ಕೊಂಡು ಕಲಿಸ್ಕೊಂಡು ಗೋಬಿ ನಾವೇನು ಬಿಸಿನೀರಲ್ಲಿ ನೆನೆಸಿಟ್ಕೊಂಡಿರ್ತೀವಲ್ಲ ಅದನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾನು ಹೇಳಿರೋ ಪ್ರಮಾಣ 2 ಗೋಬಿಗೆ ಸಾಕಾಗುತ್ತೆ. ಅಂದರೆ 2 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರು, 2 ಟೇಬಲ್ ಸ್ಪೂನಷ್ಟು ಮೈದಾ, ಇಷ್ಟು ಹಾಕ್ಕೊಂಡ್ರೆ 2 ಗೋಬಿ ಹೆಚ್ಚಿಟ್ಕೊಂಡಿರೋದು ಅಷ್ಟಕ್ಕೂ ಆಗುತ್ತೆ. 2 ರೌಂಡ್ ಕರ್ಕೊಂಡಿದ್ದೀನಿ ನಾನು. ಮತ್ತು ಇದಕ್ಕೆ ಸೋಡಾ ಎಲ್ಲ ಏನೂ ಬೇಕಾಗೋದಿಲ್ಲ. ಬೇಕಿದ್ರೆ ಒಂಚೂರು ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ, ಇನ್ನೂ ಗರಿ ಗರಿಯಾಗಿ ಬರುತ್ತೆ. ಸೋಡಾ ಮಾತ್ರ ಏನು ಹಾಕೋಕ್ಕೆ ಹೋಗಬೇಡಿ. ಮನೇಲಿ ಮಾಡೋದಕ್ಕೆ ಸೋಡಾ ಅದೆಲ್ಲ ಹಾಕ್ಬಿಟ್ರೆ ಅಷ್ಟು ಚೆನ್ನಾಗಿ ಅನಿಸಲ್ಲ, ಮತ್ತು ಹೊರಗಡೆ ತಿಂದಂಗೆ ಮತ್ತು ಹೊಟ್ಟೆ ಉಬ್ಬರ್ಸ್ಕೊಂಡಂಗೆಲ್ಲ ಆಗ್ಬಿಡುತ್ತೆ. ಸೊ ಅದೆಲ್ಲ ಏನೂ ಬೇಡ, ಇಷ್ಟೇ. ಅಕ್ಕಿ ಗರಿ ಗರಿಯಾಗಿ ಬೇಕು ಅಂತಂದರೆ ಅಕ್ಕಿ ಹಿಟ್ಟು ಹಾಕ್ಕೊಂಡ್ರೆ ಸಾಕು. ಈಗ ನೆನೆಸಿಟ್ಕೊಂಡಿರೋ ಗೋಬಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಂತ ಏನು ಕಷ್ಟದ ಕೆಲಸ ಅಲ್ಲ, ಬೇಗನೆ ಆಗೋಗುತ್ತೆ. ಗೋಬಿ ಹೆಚ್ಕೊಳ್ಳೋದು ಮಾತ್ರ ಸ್ವಲ್ಪ ಸಮಯ ಹಿಡಿಯುತ್ತೆ, ಬಿಟ್ಟರೆ ಇನ್ನು ಮಿಕ್ಕಿದ್ದೆಲ್ಲ ಬೇಗ ಬೇಗ ಆಗೋಗ್ಬಿಡುತ್ತೆ. ಗೋಬಿನ ಇದೆಲ್ಲ ಮಾಡಿ ಕರಿಬೇಕಲ್ಲ, ಅದು ಸ್ವಲ್ಪ ಜಾಸ್ತಿ ಹೊತ್ತು ತಗೊಳತ್ತೆ ಅಷ್ಟು ಬಿಟ್ಟರೆ ಮಿಕ್ಕಿದೆಲ್ಲ ರೆಸಿಪಿ ಸಿಂಪಲೇ, ಆದರೆ ಕರಿಯೋದು ಗೋಬಿನ ತುಂಬ ಹೊತ್ತು ತಗೊಳತ್ತೆ ಅಷ್ಟೇ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಎಣ್ಣೆ ಕಾದಿದೆಯಾ ನೋಡಿ, ಎಣ್ಣೆ ತುಂಬ ಚೆನ್ನಾಗಿ ಕಾದಿರಬೇಕು. ಕಾದಿರೋ ಎಣ್ಣೆಗೆ ನಾವು ಕಲಸಿಟ್ಕೊಂಡಿರೋ ಗೋಬಿನ ಹಾಕ್ಕೊಂಡು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗೋವರೆಗೂ, ಗೋಬಿ ಬೇಯೋವರೆಗೂ ಚೆನ್ನಾಗಿ ಕರ್ಕೋಬೇಕು. ಬಿಸಿ ಎಣ್ಣೆ ಅಂತೂ ತುಂಬ ಬಿಸಿ ಇರಬೇಕು. ಕಮ್ಮಿ ಬಿಸಿ ಇದ್ದರೆ ಏನಾಗುತ್ತೆ, ಚೆನ್ನಾಗಿ ಎಣ್ಣೆ ಕುಡಿದ್ಬಿಟ್ಟತ್ತೆ, ಚೆನ್ನಾಗಿ ಆಗೋದಿಲ್ಲ. ಹಾಗಾಗಿ ತುಂಬ ಬಿಸಿ ಇರೋ ಎಣ್ಣೆಗೆ ಹಾಕಬೇಕು. ಹೊರಗೆ ಹೋಗಿ ಎಷ್ಟೋ ಸಲ ಕರೆದಿರೋ ಎಣ್ಣೆಯಲ್ಲಿ ಕರೆದಿರೋದನ್ನೇ ಕರೆದು ಕರೆದು ಮತ್ತು ಹೆಚ್ಚಿಗೆ ಎಣ್ಣೆ ಎಲ್ಲ ಹಾಕಿ ಮಾಡಿರೋ ಗೋಬಿ ಸ್ಟ್ರೀಟ್ ಫುಡ್ಗಿಂತ ಈ ಥರ ಮನೇಲಿ ಆರೋಗ್ಯವಾಗಿ ಮಾಡಿಕೊಡೋದ್ರಿಂದ ಮಕ್ಳಿಗೂ ಇಷ್ಟ ಆಗುತ್ತೆ. ಮತ್ತು ಹೊರಗಡೆ ತಿನ್ನೋದಕ್ಕಿಂತ ಮನೇಲಿ ತಿನ್ನೋದು ಇನ್ನಷ್ಟು ಆರೋಗ್ಯಕರ ಅಂತ ಅನಿಸುತ್ತೆ. ಸೊ ಇಲ್ಲಿ ಗೋಬಿನೆಲ್ಲ ಕರ್ದು ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಮಸಾಲೆ ಎಲ್ಲ ಹಾಕಿದ್ರೆ ಮಂಚೂರಿಯನ್ ರೆಡಿಯಾಗೋಗುತ್ತೆ. ಅದೇ ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಈರುಳ್ಳಿ, ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಮತ್ತು ಸ್ವಲ್ಪ ನೀರುಳ್ಳಿ ಕಾವು ಎರಡನ್ನೂ ಹಾಕಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ.
ಈರುಳ್ಳಿ ಒಂದು ಸ್ವಲ್ಪ ಬಾಡಿದೆ ಅಂತ ಅಂದಮೇಲೆ ಇದು ಬೆಳ್ಳುಳ್ಳಿನ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಬಟ್ ಹೆಚ್ಚಿಟ್ಕೊಳ್ಳೋಕೆ ತುಂಬ ಸಮಯ ಆಗುತ್ತೆ ಅಂತ ಹೇಳಿ ನಾನು ಜಜ್ಕೊಂಬಿಟ್ಟಿದ್ದೀನಿ. ಸೊ ನೀವು ಬೇಕಂದರೆ ಟೈಮ್ ಇದ್ದರೆ ಸಣ್ಣಗೆ ಹೆಚ್ಚಿಟ್ಕೊಳ್ಳಿ, ರುಚಿ ಚೆನ್ನಾಗಿರುತ್ತೆ. ಸೊ ಈ ಮೂರೂ ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ನಿಮ್ಗೆ ಈರುಳ್ಳಿ ತುಂಬ ಫ್ರೈ ಆಗಬೇಕಂದ್ರೆ ಫ್ರೈ ಮಾಡ್ಕೊಳ್ಳಿ, ನಮ್ಮ ಮನೇಲಿ ನಾವೇ ಅಲ್ವಾ ಮಾಡ್ಕೊಳ್ಳೋದು, ಹೇಗೆ ಬೇಕೋ ಹಾಗೆ ಮಾಡ್ಕೋಬೋದು. ಸೊ ಈರುಳ್ಳಿ ಚೆನ್ನಾಗಿ ಬಾಡಿದೆ ಅಂತ ಅಂದಾಗ ನೋಡಿ ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದಿದೆ. ಈ ಸಮಯದಲ್ಲಿ ಟೊಮೆಟೊ ಸಾಸ್ ಬರುತ್ತಲ್ಲ, ಅದನ್ನು ಹಾಕ್ಕೊಳ್ಬೇಕು. ನನಗೆ ಎಕ್ಸಾಕ್ಟ್ ಅಳತೆ ಗೊತ್ತಾಗ್ತಿಲ್ಲ, ನಂಗೆ ಹಾಗೆ ಹಾಕ್ತೀನಿ, ಕರೆಕ್ಟಾಗಿ ಬಂದ್ಬಿಡುತ್ತೆ. ಸೊ ಒಂದು 3 ಚಮಚದಷ್ಟು ಟೊಮೆಟೊ ಸಾಸು, ಒಂದು ಸ್ವಲ್ಪ ರೆಡ್ ಚಿಲ್ಲಿ ಸಾಸು, ಮತ್ತು ಅದಾದಮೇಲೆ ಸ್ವಲ್ಪ ಸ್ವಲ್ಪ ಸೋಯಾ ಸಾಸ್ ಹಾಕ್ಕೊಳ್ಳಿ. ಸೋಯಾ ಸಾಸ್ ಜಾಸ್ತಿ ಹಾಕ್ಬಿಟ್ರೆ ಹುಳಿ ಹುಳಿ ಆಗಿಬಿಡುತ್ತೆ, ಗೋಬಿ ಮಂಚೂರಿಯನ್ ಚೆನ್ನಾಗಿರಲ್ಲ. ಹಾಗಾಗಿ ಸೋಯಾ ಸಾಸ್ನ ನೋಡಿಕೊಂಡು ಸ್ವಲ್ಪನೇ ಹಾಕಿ. ಖಾರ ಜಾಸ್ತಿ ಬೇಕಂದರೆ ರೆಡ್ ಚಿಲ್ಲಿ ಸಾಸ್ ಸ್ವಲ್ಪ ಎಕ್ಸ್ಟ್ರಾ ಹಾಕ್ಕೊಳ್ಳಿ, ಇಲ್ಲ ಇನ್ನೂ ಜಾಸ್ತಿ ಖಾರ ಬೇಕಂದರೆ ಒಂದು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಸಮಯದಲ್ಲೇ ಸ್ವಲ್ಪ ಉಪ್ಪು ಹಾಕ್ಕೊಂಡು ಇನ್ನೊಂದ್ಸಲಿ ಮಿಕ್ಸ್ ಮಾಡ್ಕೊಳ್ಳಿ. ಇದಾದಮೇಲೆ ಒಂದು ಬಟ್ಲಿಗೆ ಒಂದು 2 ಚಮಚದಷ್ಟು ಕಾರ್ನ್ಫ್ಲೋರು ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಹಾಕ್ಕೋಬೇಕು. ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಇದ್ರ ಕಲರ್ ಚೇಂಜ್ ಆಗುತ್ತೆ ಮತ್ತು ಬೈಂಡಿಂಗ್ ಚೆನ್ನಾಗಾಗುತ್ತೆ. ನಾವು ಗೋಬಿ ಕರ್ದಿರೋದು ಇದಕ್ಕೆ ಹಾಕ್ಕೊಳ್ತೀವಲ್ವ ಈ ಗ್ರೇವಿಗೆ, ಸೊ ಅದ್ರದ್ದು ಬೈಂಡಿಂಗ್ ಚೆನ್ನಾಗಾಗುತ್ತೆ ಕಾರ್ನ್ಫ್ಲೋರು ಹಾಕ್ಕೊಳ್ಳೋದ್ರಿಂದ. ಸೊ ಹಾಕಿ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೇ ಒಂದು ಕುದಿ ಬರೋವರೆಗೂ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಮತ್ತು ಈಗ ಇದಕ್ಕೆ ನಾವು ಕರ್ದಿಟ್ಕೊಂಡಿರೋ ಅಂಥ ಗೋಬಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಗೋಬಿ ಮಂಚೂರಿ ಅಂಗಡಿನಲ್ಲಿ ಮಿಕ್ಸ್ ಮಾಡೋ ಥರ ಬಂದರೆ ಮಾಡ್ಕೊಳ್ಳಿ, ಇಲ್ಲ ನಾವೆಲ್ಲ ಅಷ್ಟು ಎಕ್ಸ್ಪರ್ಟ್ ಅಲ್ಲ, ನನಗೆ ಆ ಥರ ಎಲ್ಲ ಬಾಣಲೆ ಎಲ್ಲ ಎತ್ತಿ ತಿರುಗಿಸಿ ಎಲ್ಲ ಮಾಡೋ ಅಷ್ಟು ಕಲೆ ನನಗಂತೂ ಇಲ್ಲ. ಬಟ್ ಮಾಡ್ತಾರೆ ಕೆಲವರು ತುಂಬ ಚೆನ್ನಾಗಿ ಆ ಥರ. ಸೊ ನೀವು ಮನೆಯಲ್ಲೇ ಸೌಟಲ್ಲೇ ಚೆನ್ನಾಗಿ ಬೆರೆಸ್ಕೊಂಡು ಅದಕ್ಕೆ ಕಡೆಯಲ್ಲಿ ಇದ್ರದ್ದು ಕೊತ್ತಂಬರಿ ಸೊಪ್ಪು ಸಣ್ಣಗೆ ಹೆಚ್ಕೊಂಡಿರೋದು, ಮತ್ತು ಅದ್ರ ಜೊತೆಗೆ ಈರುಳ್ಳಿ ಕಾವಿರುತ್ತಲ್ಲ ಸ್ಪ್ರಿಂಗ್ ಆನಿಯನ್ಸು, ಅದೊಂಚೂರು ಕಟ್ ಮಾಡಿಟ್ಕೊಂಡಿರೋದು ಹಾಕ್ಕೊಂಡ್ರೆ ಗೋಬಿ ಮಂಚೂರಿಯನ್ ರೆಡಿ ಆಗೋಗುತ್ತೆ. ಎಷ್ಟು ಸಿಂಪಲಾಗಿ ಎಷ್ಟು ಬೇಗ ಆಯಿತು ಅಲ್ವಾ. ಇಷ್ಟೇ ರೆಸಿಪಿ ನೋಡಿದ್ರಲ್ಲ ಎಷ್ಟು ಬೇಗ ಆಯಿತು ಅಂತ, ತುಂಬಾ ರುಚಿಯಾಗಿ ಕೂಡ ಆಯಿತು ಅಂತ ನಮ್ಮಮ್ಮ ಎಲ್ಲನೂ ತಿಂದರು ಈ ಸಲ, ತುಂಬ ಇಷ್ಟ ಆಯಿತು ಅವ್ರಿಗೂ ಕೂಡ. ನಾನು ತಿನ್ನಲಿಲ್ಲ, ನಾನು ತಿನ್ನೋ ಹಾಗಿಲ್ವಲ್ಲ, ಸಾಸು ಅದು ಇದು ಮತ್ತು ಗೋಬಿ ಎಲ್ಲ ಹಾಕಿರೋದ್ರಿಂದ ನಾನು ತಿನ್ನಲಿಲ್ಲ. ಬಟ್ ಮಗು ಮನೆಯವರು ಎಲ್ಲರೂ ತಿಂದರು, ಎಲ್ರಿಗೂ ತುಂಬಾ ಇಷ್ಟ ಆಯಿತು. ಸೊ ಮನೆಯವರು ತಿಂದು ಇಷ್ಟಪಟ್ಟರೆ ನಮಗೂ ತುಂಬ ಖುಷಿ ಆಗುತ್ತೆ. ಅಪ್ಪ ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅನಿಸ್ಬಿಡುತ್ತೆ ಎಲ್ಲರೂ ಖುಷಿ ಪಟ್ಟು ತಿಂದಾಗ. ನಮ್ಮಮ್ಮ ಯೂಶಲಿ ತಿನ್ನಲ್ಲ ಈ ಥರದನ್ನೆಲ್ಲ, ಬಟ್ ಈ ಸಲ ತಿಂದರು, ತಿಂದು ಅವ್ರಿಗೆ ತುಂಬಾ ಇಷ್ಟ ಆಯಿತು. ತುಂಬ ಮೈಲ್ಡಾಗಿ ತುಂಬ ರುಚಿಯಾಗಿದೆ ಅಂತ ಹೇಳ್ತಾಯಿದ್ರು. ಸೊ ನನಗಂತೂ ತುಂಬ ಖುಷಿ ಆಯಿತು, ಮನೆಯವರೆಲ್ಲರಿಗೂ ಇಷ್ಟ ಆಯಿತು ಅಂತ. ಸೊ ನಾನು ತಿನ್ನೋಂಗೆ ಆಗ್ಬೇಕಾದ್ರೆ ಇನ್ನೊಂದ್ಸಲಿ ಮಾಡ್ಕೊಂಡು ತಿನ್ನೋಣ ಅಂತ ಡಿಸೈಡ್ ಮಾಡಿಕೊಂಡೆ. ಸೊ ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ನೋಡಿ ಇಲ್ಲಿ ನೋಡೋದಕ್ಕೂ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ನಂಗೆ ಅದೊಂದು ಎಕ್ಸೈಟ್ಮೆಂಟ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಮ್ಮ ಸಮನ್ವಿದ ಎಕ್ಸೈಟ್ಮೆಂಟ್ ನೋಡಿ ಇವಾಗ ಅಬ್ಬಬ್ಬ ಫುಲ್ ಖುಷಿ, ಅವಳಿಗೆ ಕಣ್ಣು ಮುಚ್ಕೊಂಡೆ ಹಾರಾಡ್ತಿದ್ದಾಳೆ ಅವಳು. ಸೊ ಅಷ್ಟೇ, ಇವತ್ತಿನ ವಿಡಿಯೋ ಎಂಡ್ ಮಾಡೋ ಟೈಮ್ ಬಂದಿತ್ತು. ಹೀಗಿತ್ತು ನಮ್ಮ December 31 ಮತ್ತು Jan 1. I hope ನಿಮ್ಮೆಲ್ಲರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ಇವತ್ತಿನ ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳಿ ನಮ್ಮಮ್ಮ ನೋಡಿ ಸೂಪರ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಅಷ್ಟೇ, ಇವತ್ತಿನ ವಿಡಿಯೋ ಎಂಡ್ ಮಾಡ್ತಿದ್ದೀನಿ. ಹೇಗೆ ಅನಿಸ್ತು ಅಂತ ಕಮೆಂಟ್ಸಲ್ಲಿ ತಿಳಿಸಿ ಆಯಿತಾ. ಸಿಗೋಣ ಮುಂದಿನ ವೀಡಿಯೋನಲ್ಲಿ. Okay, take care, bye.